ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಂಟನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ತೃತೀಯ ರಚನಾತ್ಮಕ ಆಕಲನ ಅಂದರೆ ಎಫ್ ಎ ಮೂರರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಎಫ್ ಎ ಮೂರರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಸೊ ಮಾಡಿದ್ದಾಯಿತು ಕೂಡ. ಸೊ ಲಿಂಕನ್ನು ಕೊಟ್ಟಿದ್ದೀನಿ ನಿಮಗೆ. F A S A exam question paper ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತಲೇ ಒಂದು ಸ್ಪೆಷಲಾಗಿ ಪ್ಲೇಲಿಸ್ಟ್ ಲಿಂಕ್ ಮಾಡಿದ್ದೀವಿ. ಅಲ್ಲಿ ಹೋದರೆ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತವೆ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಬಹು ಆಯ್ಕೆ ಪ್ರಶ್ನೆಗಳು ಎರಡಿತ್ತು, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಮೊದಲ ಪ್ರಶ್ನೆ, ನಿಮ್ನಲಿಖಿತ್ ಮೈಸೆ ಪುಲ್ಲಿಂಗ ಶಬ್ದ ಹೇ ಅಂತ ಕೇಳಿದರು. ಸೊ ಎ ಭಾಯ್, ಬಿ ದಾದಿ, ಸಿ ಬಹನ್, ಡಿ ಮಾಲ್ಕಿನ್. So the right answer is option A ಭಾಯಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಎರಡನೇ ಪ್ರಶ್ನೆ, ಗರೀಬ್ ಕಾ ವಿರುದ್ಧಾರ್ಥಕ ಶಬ್ದ ಅಂತ ಕೇಳಿದರು. ಎ ಧನಿಕ, ಬಿ ಸಾಹುಕಾರ, ಸಿ ಅಮೀರ, ಡಿ ಗರೀಬ. ಸೊ the right answer ಏನಾಯ್ತಪ್ಪ ಅಂತಂದ್ರೆ, ಸೊ ಗರೀಬ್ ಇತ್ತಂದ್ರೆ ಏನಾಗಿತ್ತು, ಅದರಲ್ಲಿ ಅಮೀರ್ ಅಂತ ಬರ್ತದೆ. ಸೊ ಅಮೀರ ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ನೀವು ಕೊಡಬೇಕು. ಇನ್ನು ಅನುರೂಪತೆಗೆ ಹೋಗೋಣ. ಒಟ್ಟು ಎರಡು ಪ್ರಶ್ನೆಗಳಿದ್ದಾವೆ. ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಸಿ ಮೂರನೇ ಪದದ ಸಂಬಂಧವನ್ನು ಬರಿಬೇಕು. ಶಿಕ್ಷಾ ಠಾಕೂರ್ ಗೋಪಾಲ್ ಶರಣಸಿಂಹ ಆದರೆ ಅಭಿನವ ಗೀತ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ಶಿಕ್ಷಾ ಅಂತಕ್ಕಂಥ ಪದ್ಯಪಾಠವನ್ನು ಬರೆದ ಕವಿ ಠಾಕೂರ್ ಗೋಪಾಲ್ ಶರಣಸಿಂಹ. ಹಾಗಾದರೆ ಹರಿಶಂಕರ್ ಕಶ್ಯಪ್ ಅವ್ರು ಏನು ಮಾಡಿದ್ದಾರೆ? ಅಭಿನವ ಗೀತ ಪದ್ಯ ಬರೆದಿದ್ದಾರೆ. So Harishankar Kashyap is the right answer. ಮುಂದಿನ ಪ್ರಶ್ನೆ, ತಿಮ್ಮಕ್ಕಾಕಿ ಮಾತಾ ವಿಜಯಮ್ಮ ಆದರೆ ತಿಮ್ಮಕ್ಕಾಕಿ ಪಿತಾ ಡ್ಯಾಶ್ ಅಂತ ಇದೆ. ಸೊ ತಿಮ್ಮಕ್ಕನ ತಾಯಿ ಹೆಸರು ವಿಜಯಮ್ಮ. ಹಾಗಾದರೆ ತಿಮ್ಮಕ್ಕನ ತಂದೆ ಯಾರಪ್ಪ ಅಂದ್ರೆ ಚಿಕ್ಕರಂಗಯ್ಯ ಅಂತಕ್ಕಂಥದ್ದು ಬರ್ತದೆ. ಸೊ ಚಿಕ್ಕರಂಗಯ್ಯ ಅಂತ ಬರೆದ್ರೆ ಆನ್ಸರ್ ಕರೆಕ್ಟ್ ಆಗ್ತದೆ. ಇನ್ನು ಒಂದೇ ವಾಕ್ಯದಲ್ಲಿ ಎರಡು ಪ್ರಶ್ನೆಗಳನ್ನ ಕೊಟ್ಟಿದ್ರು, ಅವುಗಳನ್ನ ಒಂದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನ ನೀವು ಬಯಸ್ತಕ್ಕಂಥ ಪ್ರಶ್ನೆ ಇತ್ತು. ಐದನೇ ಪ್ರಶ್ನೆ, ಸಬ್ ಲೋಗ್ ಕಿಸೆ ಅಪ್ನಿ ಛಾತಿ ಸೆ ಲಗಾಯೆ ಘೂಮ್ತೆ ಹೈ ಅಂತ ಕೇಳಿದ್ದಾರೆ. ಸೊ ಎಲ್ಲ ಜನರು ಯಾವುದನ್ನು ತಮಗೆ ಎದೆಗೆ ಹಚ್ಚಿಕೊಂಡು ತಿರುಗಾಡ್ತಾರೆ ಅಂತ ಕೇಳಿದರು. ಸೊ ಸಬ್ ಲೋಗ್ ಮೊಬೈಲ್ ಕೋ ಅಪ್ನಿ ಛಾತಿ ಸೆ ಲಗಾಯೆ ಘೂಮ್ತೆ ಹೈ. ಸೊ ಮೊಬೈಲನ್ನು ಏನು ಮಾಡ್ತಾರಪ್ಪ ಅಂದ್ರೆ ತಮ್ಮ ಎದೆ ಅಂದರೆ ಜೇಬಿನಲ್ಲಿ ಇಟ್ಕೊಂಡು ತಿರುಗಾಡ್ತಾರೆ ಅಂತಕ್ಕಂಥ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಫೂಲ್ ಸದಾ ಕೈಸೆ ರಹತೆ ಹೈ ಅಂತ ಕೇಳಿದ್ದಾರೆ. ಸೊ the answer is fool ಸದಾ ಹಸ್ತೆ ರಹತೆ ಹೈ ಅಂತಕ್ಕಂಥ ಉತ್ತರವನ್ನು ನೀವು ಕೊಡಬೇಕು. ಅಕ್ಬರ್ ಬೀರ್ಬಲ್ ಕೋ ಕ್ಯಾ ಬನಾನಾ ಚಾತೆ ಥೇ ಅಂತ ಕೇಳಿದ್ದಾರೆ. ಸೊ ಅಕ್ಬರ್ ಬೀರ್ಬಲ್ ಕೋ ಉಲ್ಲು ಬನಾನಾ ಚಾತೆ ಥೇ ಅಂತಕ್ಕದ್ದನ್ನು ಸರಿಯಾದ ಉತ್ತರವನ್ನು ಬರೀಬೇಕು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ ಇದ್ದಾವೆ. ಓವರಾಲ್ ಎರಡು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಸೊ ಟೋಟಲಿ ನೀವು ನಾಲ್ಕು ಅಂಕಗಳನ್ನು ಇಲ್ಲಿ ಪಡಿತೀರಿ. ಪ್ರಶ್ನೆ ಎಂಟು, ಅಕ್ಬರ್ ನೆ ಬೀರ್ಬಲ್ ಸೆ ಶಾಹಿ ಬಗೀಚೆ ಮೇ ಘೂಮ್ತೆ ಸಮಯ ಕ್ಯಾ ಕಹಾ ಅಂತ ಕೇಳಿದ್ದಾರೆ. सो अकबर ने बीरबल से शाही बगीचे में घूमते समय कहा, बीरबल मुझे हरे रंग का घोड़ा चाहिए, तुम मुझे सात दिन में हरे रंग का घोड़ा ला दो, यदि तुम हरे रंग का घोड़ा ना ला सके तो हमें अपनी शक्ल मत दिखाओ ಅನ್ನೋದನ್ನು ಉತ್ತರವನ್ನು ನೀವೇನು ಮಾಡಬೇಕು, ಕೊಡಬೇಕು. ಅಂದರೆ ಅಕ್ಬರ ರಾಜೋದ್ಯಾನದಲ್ಲಿ ತಿರುಗಾಡುವಾಗ ಸೊ ಬೀರ್ಬಲ್ಗೆ ಹೇಳ್ತಾನೆ, ನನಗೆ ಏಳು ದಿನದ ಒಳಗಡೆ ಹಸಿರು ಕುದುರೆಯನ್ನು ತಂದು ಕೊಡಬೇಕು, ನೀನು ಹಸಿರು ಕುದುರೆಯನ್ನು ತಂದು ಕೊಡದೇ ಇದ್ದರೆ ನಿನ್ನ ಮುಖ ತೋರಿಸಬೇಡ ಅಂತ ಹೇಳ್ತಾರೆ ಅಂತಕ್ಕಂಥನ ಬರೆದ್ರೆ ಸಾಕು. ಇನ್ನು ಜೀವನ್ ಮೇ ಕಷ್ಟ ಕೈಸೆ ಸಹನಾ ಚಾಹಿಯೇ ಅಂತ ಕೇಳಿದರು. ಸೊ ಜೀವನ್ ಮೇ ಜಿತ್ನೆ ಹಿ ಕಷ್ಟ ಕ್ಯೂ ನ ಆಯೇ ಉಸೆ ಹಸ್ತೆ ಹುಯೇ ಸಹನಾ ಚಾಹಿಯೇ ಅಂತ ಇತ್ತು. ಸೊ ಜೀವನದಲ್ಲಿ ಎಷ್ಟೋ ಕಷ್ಟಗಳು ಬರಲಿ, ಅವುಗಳನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ನಗ್ನಗ್ತಾ ಅವುಗಳನ್ನು ಕಳಿಬೇಕು ಅಂತಕ್ಕದ್ದನ್ನು ನೀವು ಉತ್ತರದಲ್ಲಿ ಕೊಡಬೇಕು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ ಇದ್ದಾವೆ, ತ್ರೀ ಮಾರ್ಕ್ಸ್ ಕ್ವಶನ್ಸ್ ಇದ್ದಾವೆ. ಸೊ ಟೋಟಲ್ ಎರಡು ಆರು ಅಂಕ ಇದ್ದಾವೆ. ಟೆಲಿಫೋನ್ ಮನ್ ಹಿ ಮನ್ ಮೊಬೈಲ್ ಕೆ ಬಾರೆ ಮೇ ಕ್ಯಾ ಕಹಾ ಅಂತ ಇತ್ತು. ಸೊ ಟೆಲಿಫೋನ್ ಮನ್ ಹಿ ಮನ್ ಕಹಾ, ದಿಖನೆ ಮೇ ಚೂಹೆ ಜೈಸಾ, ನಾ ಮೂಛ್ ನಾ ಪೂಛ್, ಫಿರ್ ಭಿ ಇಸ್ಕಿ ಇತ್ನಿ ಪೂಛ್, ಚಲ್ ದೂರ್ ಹಟ್ ಮುಜ್ಸೆ ಅಂತಕ್ಕಂಥ ವಾಕ್ಯಗಳನ್ನು ಉತ್ತರದಲ್ಲಿ ಬರ್ತದೆ. ಅದನ್ನು ಚೆನ್ನಾಗಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಟೆಲಿಫೋನು ಈ ಮೊಬೈಲಿನ ಬಗ್ಗೆ ಏನು ಮಾಡ್ತದೆ, ತನ್ನ ಮನ ಮನಸ್ಸಿನಲ್ಲಿ ಏನು ಮಾಡ್ತದೆ ಹೇಳ್ತದೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ, ತಿಮ್ಮಕ್ಕಾನೆ ಬರ್ಗದ್ ಕೆ ಡಾಲೋಕೋ ಕೈಸೆ ಪಾಲ ಪೋಸ ಅಂತ ಕೇಳಿದ್ದಾರೆ. ಅಂದರೆ ಆಲದ ಮರದ ಬಳ್ಳಿಗಳನ್ನು ತಿಮ್ಮಕ್ಕ ಅವಳು ಹೇಗೆ ಪಾಲನೆ ಪೋಷಣೆ ಮಾಡಿದ್ದಾರೆ ಅಂತ ಇತ್ತು. ಸೊ ತಿಮ್ಮಕ್ಕಾನೆ ಬರ್ಗದ್ ಕೆ ಡಾಲೋ ಕೆ ಸಾಮ್ನೆ ಡಾಲೋ ಕೋ ಪಹಲೆ ಸಾಲ್ ದಸ್, ದೂಸರೆ ಸಾಲ್ ಪಂದ್ರಹ, ತೀಸರೆ ಸಾಲ್ ನಬ್ಬೆ ಪೇಡ್ ಲಗಾಯಿ. ಸೊ ತಿಮ್ಮಕ್ಕ ಏನು ಮಾಡ್ತಾಳಪ್ಪ ಅಂದರೆ ಮೊದಲ ವರ್ಷ ಹತ್ತು, ಎರಡನೇ ವರ್ಷ ಹದಿನೈದು, ಮೂರನೇ ವರ್ಷ ತೊಂಬತ್ತು ಮರಗಳನ್ನು ಏನು ಮಾಡ್ತಾಳಪ್ಪ ಅಂದರೆ ನೆಡ್ತಾಳೆ. ಉನೆ ಅಪ್ನೆ ಬಚ್ಚೋಂ ಕಿ ತರಹ ಪ್ರೇಮ್ ಸೆ ಪಾಲಾ ಪೋಸ, ಅವೆಲ್ಲವುಗಳನ್ನ ಏನು ಮಾಡ್ತಾಳಪ್ಪ ಅಂದರೆ ಅವಳು ತನ್ನ ಮಕ್ಕಳಂತೆ ಪಾಲನೆ ಪೋಷಣೆ ಮಾಡ್ತಾಳೆ. ಉನೆ ಬೇಡ ಬಕ್ರಿಯಂಸೆ ರಕ್ಷಾಕಿ, ಅವುಗಳನ್ನು ಆಡು ಮತ್ತು ಕುರಿಗಳಿಂದ ಮೇಕೆಗಳಿಂದ ರಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸ ಸಹಿತ ಸೊ ಯಾರು ಮಾಡ್ತಾರೆ, ತಿಮ್ಮಕ್ಕನೇ ಮಾಡೋದು. ಇನ್ನು ಲಾಸ್ಟಲ್ಲಿ ಪದ್ಯ ಭಾಗವನ್ನು ಪೂರ್ಣ ಮಾಡಬೇಕು. ಫೂಲ ಸದಾದಿಂದ ಹಿಡಿದು ಸುರಭಿತ ಕರತೆ ಹೈವರೆಗೆ ಪದ್ಯಪಾಠದ ಸಾಲುಗಳನ್ನು ಸಂಪೂರ್ಣ ಮಾಡಲಿಕ್ಕೆ ಕೊಟ್ಟಿದ್ರು. ಭಾಳ ಈಸಿ ಅದ. ಫೂಲ ಸದಾ ಹಸ್ತೆ ರಹತೆ ಹೈ, ಖಿಲ ಖಿಲ ಕರ ಝರತೆ ರಹತೆ ಹೈ, ರಂಗ ಬಿರಂಗಿ ಮೋಹಕ ಚವಿಸೆ ಅಪನೆ ಅಂತರ ಕಿ ಸುಗಂಧ ಸೆ, ತನಸೆ ಮನಸೆ ನಿಜ ಜೀವನ ಸೆ ಸಬ ಜಗ ಕೋ ಸುರಭಿತ ಕರತೆ ಹೈ, ಫೂಲ ಸದಾ ಹಸ್ತೆ ರಹತೆ ಹೈ ಅಂತಕ್ಕಂಥ ಪದ್ಯದ ಸಾಲುಗಳು ಇತ್ತು. ಇಷ್ಟು ನಾನು ಎಂಟನೇ ತರಗತಿಯ ಹಿಂದಿಯಲ್ಲಿರ್ತಕ್ಕಂಥ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ನ ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಖಂಡಿತವಾಗಿ ಇಲ್ಲಿಂದ ಪ್ರಶ್ನೆಗಳು ಬರ್ತದೆ ಅಂತ ಹೇಳ್ತಾ, ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಸಹಿತ ಒತ್ತಿ ಅಂತ ಹೇಳ್ತಾ, ಸೊ ನಾನು ಇನ್ನಷ್ಟು ಹೊಸ ವಿಡಿಯೋಗಳೊಂದಿಗೆ ಸಿಗ್ತೀನಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Have a nice day. Bye.